ಹಸುವೊಂದು ಒಂದೇ ಬಾರಿಗೆ ಮೂರು ಕರುಗಳಿಗೆ ಜನ್ಮ ನೀಡಿರುವ ಅಪರೂಪದ ಘಟನೆ ಧಾರವಾಡದ ನವಲಗುಂದ ತಾಲೂಕಿನ ಗುಡದಕೇರಿ ಓಣಿಯಲ್ಲಿ ನಡೆದಿದೆ. ಹಸು ಮೂರು ಕರುಗಳಿಗೆ ಜನ್ಮ ನೀಡಿದೆ ಎಂಬ ಸುದ್ದಿ ಹರಡುತ್ತಿದ್ದಂತೆ ಅಕ್ಕಪಕ್ಕದ ಓಣಿ ಊರಿನವರು ಬಂದು ಕರುಗಳನ್ನ ನೋಡಿ ಹೋಗುತ್ತಿದ್ದಾರೆ. ಸಾಮಾನ್ಯವಾಗಿ ಹಸು ಒಂದೇ ಕರು ಹಾಕುವುದು, ಆದರೆ ತೀರಾ ಅಪರೂಪ ಎಂಬಂತೆ ಎರಡು ಕರು ಹಾಕಿದ ಉದಾಹರಣೆಗಳಿವೆ. ಆದರೆ ಮೂರು ಕರುಗಳಿಗೆ ಜನ್ಮ ನೀಡಿರುವುದು ತುಂಬಾ ವಿರಳ. ಮಿಶ್ರ ತಳಿಯ ಹಸು ಇದಾಗಿದ್ದು ಮೂರೂ ಕರುಗಳು ಆರೋಗ್ಯವಾಗಿವೆ. ಹಸುವಿನ ಮೇಲೆ ಅಪಾರ ಪ್ರೀತಿ ಹೊಂದಿರುವ ಹಸುವಿನ ಮಾಲೀಕ ಅಬ್ದುಲ್ ರಜಾಕ್ 2 ವರ್ಷಗಳ ಹಿಂದೆ ಬೆಳಗಾವಿ ಜಿಲ್ಲೆಯ ಕಿತ್ತೂರು ಜಾನುವಾರು ಮಾರುಕಟ್ಟೆಯಲ್ಲಿ 70,000 ರೂಪಾಯಿಗೆ ಹಸುವನ್ನು ಖರೀದಿಸಿದ್ದರು. ಪಶುವೈದ್ಯ HP Samanur ಕೃತಕ ಗರ್ಭಧಾರಣೆಯನ್ನ ಮಾಡಿದ್ದರು. ಇದೀಗ ಹಸು ಮೂರು ಕರುಗಳಿಗೆ ಜನ್ಮ ನೀಡಿದೆ. ಮೂರು ಕರುಗಳಲ್ಲಿ ಎರಡು ಗಂಡು ಮತ್ತು ಒಂದು ಹೆಣ್ಣಾಗಿದೆ. ಹಸುವಿಗೆ 5 ವರ್ಷ ವಯಸ್ಸಾಗಿದೆ. ಹಸುವನ್ನು ಅದೃಷ್ಟ ತರುತ್ತದೆ ಎಂದೇ ನಾವು ನಂಬಿದ್ದೇವೆ. ಈಗ ಮೂರು ಕರುಗಳ ಜನನದೊಂದಿಗೆ ನಮ್ಮ ನಂಬಿಕೆ ಬಲಗೊಂಡಿದೆ ಎಂದು ಹಸುವಿನ ಮಾಲೀಕ ಅಬ್ದುಲ್ ರಜಾಕ್ ಹೇಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.